ಫೌಂಡೇಶನ್ ಬಗ್ಗೆ ವಿವರವಾಗಿ ಹೇಳುವ ಅವಶ್ಯಕತೆ ಇಲ್ಲ, ಏಕೆಂದರೆ ಪ್ರತಿಯೊಬ್ಬರಿಗೂ ಈ ಸೌಂದರ್ಯ ವಸ್ತುವಿನ ಬಗ್ಗೆ ಚೆನ್ನಾಗಿಯೇ ಗೊತ್ತಿರುತ್ತದೆ. ದಿನನಿತ್ಯ ಆಫೀಸು, ಕಾಲೇಜು, ಪಾರ್ಟಿ, ಸಮಾರಂಭಕ್ಕೆ ತೆರಳುವಾಗ ಹುಡುಗಿಯರು ಫೌಂಡೇಶನ್ ಬಳಸದೆ ತೆರಳುವುದಿಲ್ಲ. ಆದರೆ ಚರ್ಮಕ್ಕೆ ಮಿತಿಮೀರಿದ ರಾಸಾಯನಿಕ ಭರಿತ ಕ್ರೀಮ್ಗಳನ್ನು ಬಳಸೋದು ಉತ್ತಮವಲ್ಲ. ಫೌಂಡೇಶನ್ ಬಳಸುವಾಗ ಅದರಲ್ಲಿರುವ ಸಿಲಿಕೋನ್, ಪ್ಯಾರಾಬೆನ್ಸ್, ಆಲ್ಕೋಹಾಲ್ ಮುಂತಾದ ರಾಸಾಯನಿಕಗಳು ಚರ್ಮದ ಮೇಲ್ಮೈಯಲ್ಲಿ ಜಮೆಯಾಗಿ ರಂಧ್ರಗಳನ್ನು ಮುಚ್ಚುತ್ತದೆ. ಚರ್ಮದ ಎಲರ್ಜಿ, ಉರಿ, ಕೆಂಪುತನ, ಮೊಡವೆ, ಒಣತೆ ಅಥವಾ ಹೆಚ್ಚುವರಿ ಕೊಬ್ಬು ತ್ವಚೆಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಹಾಗಾದ್ರೆ ಇದಕ್ಕೆ ಪರಿಹಾರಗಳೇನು? ಮೊದಲನೇದಾಗಿ, ಮುಖಕ್ಕೆ ವಾರಕ್ಕೆ 2 ಬಾರಿಯಾದರೂ ಮನೆಯಲ್ಲೇ ಫೇಸ್ ಮಾಸ್ಕ್ ರೆಡಿ ಮಾಡಿ ಹಚ್ಚಿಕೊಳ್ಳುವುದು ಉತ್ತಮ. ನೀರಿನಲ್ಲಿ ಆಗಾಗ ಮುಖ ತೊಳೆಯುವುದರಿಂದ ಕೂಡ ತ್ವಚೆ ಕಾಂತಿಯುತವಾಗುತ್ತದೆ. ಯಾವ ಫೌಂಡೇಶನ್ ನಿಮ್ಮ ಚರ್ಮಕ್ಕೆ ಸೂಕ್ತವಾಗುತ್ತದೆ ಎಂಬುದನ್ನು ತಿಳಿದು ಅದನ್ನು ಮಾತ್ರ ಬಳಕೆ ಮಾಡಿದರೆ ಒಳ್ಳೆಯದು. ಪ್ರತಿನಿತ್ಯ ಫೌಂಡೇಶನ್ ಬಳಸದೆ ಚರ್ಮಕ್ಕೆ ವಿಶ್ರಾಂತಿಯನ್ನು ನೀಡಬೇಕು. ದಿನಾಂತ್ಯದಲ್ಲಿ ಫೌಂಡೇಶನ್ ಅನ್ನ ಸಂಪೂರ್ಣವಾಗಿ ತೆಗೆಯಬೇಕು. ಅದಕ್ಕಾಗಿ ಮೈಲ್ಡ್ ಕ್ಲೆನ್ಸರ್ ಅಥವಾ ಮೇಕಪ್ ರಿಮೂವರ್ ಅನ್ನ ಬಳಸಿದರೆ ಉತ್ತಮ. ಹೀಗೆ ಮಾಡಿದರೆ ಮಾತ್ರ ತಕ್ಕ ಮಟ್ಟಿಗಾದರೂ ತ್ವಚೆಯ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬಹುದು.